ನಿಮ್ಮ ಮೊದಲನೆಯ ಪ್ರಶ್ನೆ, ಯಾವುದನ್ನು ತಿಂದರೆ ನಾಯಿ ಸಾವನ್ನಪ್ಪುತ್ತದೆ? ಆಪ್ಷನ್ ಎ ಚಾಕ್ಲೇಟನ್ನು, ಆಪ್ಷನ್ ಬಿ ಬಿಸ್ಕೆಟನ್ನು, ಆಪ್ಷನ್ ಸಿ ಮೊಸರನ್ನು, ಆಪ್ಷನ್ ಡಿ ಯಾವುದೂ ಅಲ್ಲ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಯಾವುದೂ ಅಲ್ಲ. ನಿಮ್ಮ ಎರಡನೆಯ ಪ್ರಶ್ನೆ, ಸ್ವತಂತ್ರ ಭಾರತದ ಪ್ರಥಮ ಹಣಕಾಸು ಸಚಿವರು ಯಾರು? Option A Narendra, option B Veera Sharma, option C Vidyanatha, option D Shanmugam. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಷಣ್ಮುಗಂ. ನಿಮ್ಮ ಮೂರನೆಯ ಪ್ರಶ್ನೆ, ವಿಶ್ವದಲ್ಲಿ ಹೆಚ್ಚು ಬೆಳೆಯುವ ಹಣ್ಣು ಯಾವುದು? ಆಪ್ಷನ್ ಎ ಗೆಣಸು, ಆಪ್ಷನ್ ಬಿ ಕಿತ್ತಳೆ, ಆಪ್ಷನ್ ಸಿ ದಾಳಿಂಬೆ, ಆಪ್ಷನ್ ಡಿ ಸೇಬು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸೇಬು. ನಿಮ್ಮ ನಾಲ್ಕನೆಯ ಪ್ರಶ್ನೆ, ವಿಶ್ವದ ಅತಿ ದೊಡ್ಡ ಅಯಸ್ಕಾಂತವೆಂದರೆ ಯಾವುದು? Option A rubber, option B ferrite, option C ಕಬ್ಬಿಣ, ಆಪ್ಷನ್ ಡಿ ಭೂಮಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಭೂಮಿ. ನಿಮ್ಮ ಐದನೆಯ ಪ್ರಶ್ನೆ, ವಿಶ್ವದಲ್ಲಿಯೇ ಅತಿ ಹೆಚ್ಚು ಚಲನಚಿತ್ರ ನಿರ್ಮಿಸುವ ದೇಶ ಯಾವುದು? Option A Syria, option B Japan, option C America, option D Bharat. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಭಾರತ. ನಿಮ್ಮ ಆರನೆಯ ಪ್ರಶ್ನೆ, ರೇಷ್ಮೆಯ ನಾಡು ಎಂದು ಯಾವುದನ್ನು ಕರೆಯುತ್ತಾರೆ? Option A Sweden, option B Africa, option C Korea, option D China.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಚೀನಾ. ನಿಮ್ಮ ಏಳನೆಯ ಪ್ರಶ್ನೆ, ಮಂಜುಗಡ್ಡೆ ಏನನ್ನು ಪ್ರಯೋಗಿಸಿದಾಗ ಕರಗುವ ಬಿಂದು ಕಡಿಮೆಯಾಗುತ್ತದೆ? ಆಪ್ಷನ್ ಎ ಬೆಂಕಿ, ಆಪ್ಷನ್ ಬಿ ನೀರು, ಆಪ್ಷನ್ ಸಿ ಸಕ್ಕರೆ, ಆಪ್ಷನ್ ಡಿ ಉಪ್ಪು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಉಪ್ಪು. ನಿಮ್ಮ ಎಂಟನೆಯ ಪ್ರಶ್ನೆ, ನಮ್ಮ ದೇಹದಲ್ಲಿ ರಕ್ತವನ್ನು ಪಂಪ್ ಮಾಡುವ ಅಂಗ ಯಾವುದು? ಆಪ್ಷನ್ ಎ ಮೂಗು, ಆಪ್ಷನ್ ಬಿ ಕಣ್ಣು, option C kidney, option D ಹೃದಯ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಹೃದಯ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಅಯೋಧ್ಯ ರಾಮ ಮಂದಿರದ ಅರ್ಚಕರ ಸಂಬಳ ಎಷ್ಟು? ಆಪ್ಷನ್ ಎ ಐದು ಲಕ್ಷ ರೂಪಾಯಿಗಳು, ಆಪ್ಷನ್ ಬಿ ಹತ್ತು ಲಕ್ಷ ರೂಪಾಯಿಗಳು, ಆಪ್ಷನ್ ಸಿ ಹದಿನೈದು ಲಕ್ಷ ರೂಪಾಯಿಗಳು, ಆಪ್ಷನ್ ಡಿ ಇಪ್ಪತ್ತೈದು ಸಾವಿರ ರೂಪಾಯಿಗಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಇಪ್ಪತ್ತೈದು ಸಾವಿರ ರೂಪಾಯಿಗಳು. ನಿಮ್ಮ ಹತ್ತನೆಯ ಪ್ರಶ್ನೆ, ಶಿವ ನುಡಿಸುವ ವಾದ್ಯ ಯಾವುದು? Option A tabla, option B ಡಕ್ಕೆ, ಆಪ್ಷನ್ ಸಿ ಡೊಳ್ಳು, ಆಪ್ಷನ್ ಡಿ ಡಮರುಗ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಡಮರುಗ. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ಜನಕರಾಜನ ಸಹೋದರನ ಹೆಸರೇನು? Option A Sitadhwaja, option B Kushadhwaja, option C Lavadhwaja, option D Mithiraja. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕುಶಧ್ವಜ. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ಸಾಹಿತ್ಯ ರಂಗದಲ್ಲಿ ಭಾರತದಲ್ಲಿ ಕೊಡುವ ಅತ್ಯುನ್ನತ ಪ್ರಶಸ್ತಿ ಯಾವುದು? Option A Padma Vibhushan, option B Bharat Ratna, option C Padmashri, option D Jnanpith.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಜ್ಞಾನಪೀಠ ಪ್ರಶಸ್ತಿ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಭಾದ್ರಪದ ಮಾಸದಲ್ಲಿ ಬರುವ ಹಬ್ಬ ಯಾವುದು? Option A Ugadi, option B Deepavali, option C Dasara, option D Ganesha ಹಬ್ಬ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಗಣೇಶ ಹಬ್ಬ. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ನಿದ್ದೆಗೆ ಹೆಸರುವಾಸಿ ಯಾರು? Option A Narada, option B Karna, option C Surya, option D Kumbhakarna. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕುಂಭಕರ್ಣ ನಿದ್ದೆಗೆ ಹೆಸರುವಾಸಿ. ನಿಮ್ಮ ಹದಿನೈದನೆಯ ಪ್ರಶ್ನೆ, ಆಡಳಿತ ಪಕ್ಷವನ್ನು ಪ್ರಶ್ನಿಸುವ ಮತ್ತೊಂದು ದೊಡ್ಡ ಪಕ್ಷ ಯಾವುದು? ಆಪ್ಷನ್ ಎ ಆಡಳಿತ ಪಕ್ಷ, ಆಪ್ಷನ್ ಬಿ ಜನತಾ ಪಕ್ಷ, ಆಪ್ಷನ್ ಸಿ ಜಾತ್ಯತೀತ ಪಕ್ಷ, ಆಪ್ಷನ್ ಡಿ ಪ್ರತಿಪಕ್ಷ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಪ್ರತಿಪಕ್ಷ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.